ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Lakshmi. Welcome to my channel. ನಾವೀಗ ಎಲ್ಲಿ ಹೋಗಿದ್ವಿ ಅಂದರೆ ತುಮಕೂರು ನಗರದ ಸಿದ್ದರಾಮೇಶ್ವರ ಬಡಾವಣೆಯಲ್ಲಿರುವಂತಹ ಅತೋಸ್ಯ ಆಯಿಲ್ ಮಿಲ್ ಅಂದರೆ ಎಣ್ಣೆಗಾಣಕ್ಕೆ ಹೋಗಿದ್ವಿ. ಹೌದು, ಈ ಎಣ್ಣೆಗಾಣದಲ್ಲಿ ಒಂದು ಸೂರ್ಯಕಾಂತಿ, ಸಾಸಿವೆ, ಕಡಲೆ ಬೀಜ, ಹುಚ್ಚೆಳ್ಳು, ಎಳ್ಳು, ಹಾಗೆ ಕೊಬ್ಬರಿ ಇದರದ ಎಣ್ಣೆ ಎಲ್ಲ ಕೂಡ ಹಾಕ್ಕೊಡ್ತಾರೆ. ಹಾಗೆ ರೆಡಿ ಎಣ್ಣೆ ಕೂಡ ಸಿಗುತ್ತೆ, ಹಾಕಿಟ್ಟಿರ್ತಾರೆ ಮುಂಚೆನೇ. ಇದರ ಅಡ್ರೆಸ್ನ ನಾನು ಕೆಳಗಡೆ ಫುಲ್ ಡೀಟೇಲ್ ಹಾಕಿ ಕೊಟ್ಟಿರ್ತೇನೆ. ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಬ್ಬರಿಗೂ ಗೊತ್ತೇ ಇದೆ ರಿಫೈನ್ಡ್ ಆಯಿಲ್ ಅನ್ನೋದು ಒಂದು ಎಷ್ಟು ಡೇಂಜರಸ್ ಅಂತ. ಅದು ಮೂರು ಹಂತದಲ್ಲಿ ಏನು ಒಂದು ಪೆಟ್ರೋಕೆಮಿಕಲ್ ಅನ್ನೋದಾಗಲಿ, ಒಂದು ಪ್ಯಾರಫಿನ್ ಆಯಿಲ್ ಅಥವಾ ಒಂದು ಎಥೆನಾಲ್ ಅನ್ನೋದೊಂದು ಕಂಟೆಂಟ್ ಎಲ್ಲ ಮಿಕ್ಸ್ ಮಾಡಿ, ಹಾಗೆ ಅದು ಒಂದು ಬ್ಲೀಚ್ ಕೂಡ ಮಾಡ್ತಾರೆ ಆ ಎಣ್ಣೆನ. ಏಕೆ ಅಂದರೆ ಅದು ಹಾಳಾಗಬಾರ್ದು, ಜಿಡ್ಡಿರೋದಿಲ್ಲ, ಆಮೇಲೆ ಕೊಬ್ಬಿನಂಶ ಕಡಿಮೆ ಇದೆ ಅನ್ನೋ ಥರ ನಮಗೆ ಕಾಣಬೇಕು. ಹಾಗೆ ತಿಳಿಯಾಗಿ ಬಣ್ಣ ಕೂಡ ಎಷ್ಟು ತಿಳಿಯಾಗಿರುತ್ತೆ, ಹಾಗೆ ಅದೊಂದು ಅಟ್ರ್ಯಾಕ್ಟ್ ಆಗುತ್ತೆ ಆ ಆಯಿಲು. ಸೊ ಅದು ಹಾಗಾಗಿ ನಾವೆಲ್ಲ ಆವಾಗ ತುಂಬ ಖುಷಿಪಟ್ಟು ತೊಗೊಳ್ತಿದ್ವಿ, ಇದು ಓ ಫ್ಯಾಟ್ ಇಲ್ಲ, ಇದು ಎಣ್ಣೆ ಎಷ್ಟು ತೆಳು ಇದೆ ಅಂತ. ಬಟ್ ನಮಗೆ ಇತ್ತೀಚೆಗೆ ಗೊತ್ತಾಗ್ತಿರೋದು ಅದರಲ್ಲಿ ಎಷ್ಟು ಒಂದು ವಿಷಯುಕ್ತ ಪದಾರ್ಥಗಳನ್ನ ಸೇರಿಸಿರ್ತಾರೆ, ನಾವು ಅದೊಂದು ಪಾಯ್ಸನ್ನೇ ನಾವು ತಿಂತಾ ಇರೋದು ಅನ್ನೋದು ಈಗೀಗ ಎಲ್ಲರಿಗೂ ಗೊತ್ತಾಗ್ತಾ ಇದೆ. ಹಾಗಾಗಿ ಇವಾಗ ಎಲ್ಲ ರಿಫೈನ್ಡ್ ಆಯಿಲ್ ಬಿಟ್ಬಿಟ್ಟು ಇವಾಗೆಲ್ಲ ಗಾಣದ ಎಣ್ಣೆ ಕಡೆ ನಾವು ಓಡ್ತಾ ಇದ್ದೀವಿ. ಹಾಗೆ ಇದೊಂದು ಕೊಬ್ಬರಿ ಎಣ್ಣೆ ಆಗಲಿ, ನಮಗೊಂದು ಶೇಂಗಾ ಎಣ್ಣೆ, ಸೂರ್ಯಕಾಂತಿ ಬೀಜದ ಎಣ್ಣೆ, ಎಳ್ಳೆಣ್ಣೆ ಪ್ರತಿಯೊಂದು ಕೂಡ ನಮ್ಗೆ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು, ನಮ್ಮ ಆರೋಗ್ಯ ಒಂದು ವೃದ್ಧಿಸುತ್ತೆ, ಒಂದು ಡೈಜೆಷನ್ ಪವರ್ ಇಂಪ್ರೂವ್ ಮಾಡುತ್ತೆ. ಹಾಗೆ ನಮ್ಮ ಸ್ಕಿನ್ಗೆ ಆಗಲಿ, ಒಂದು ಗುಡ್ ಕೊಲೆಸ್ಟ್ರಾಲ್ಗೆ ಆಗಲಿ, ಎಲ್ಲದಕ್ಕೂ ತುಂಬ ಯೂಸ್ಫುಲ್ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಾಗಿದೆ. ಹಾಗಾಗಿ ನಾವು ಇವಾಗ ಅತೋಸಿಯಾ ಮಿಲ್ಗೆ, ಆಯಿಲ್ ಮಿಲ್ಗೆ ನಾವು ವಿಸಿಟ್ ಮಾಡಿದ್ವಿ. ಇಲ್ಲಿ ಮತ್ತು ಏನಂದರೆ ನಾವು ಕೊಬ್ಬರಿ ತೊಗೊಂಡು ಹೋಗಿಲ್ಲ ಅಂದರೂ ಕೂಡ ಅವರೇ ಆಲ್ರೆಡಿ ಮಾಡಿ ಇಟ್ಟಿರ್ತಾರೆ ಎಣ್ಣೆ, ಕೊಬ್ಬರಿ ಎಣ್ಣೆ, ಶೇಂಗಾ ಎಣ್ಣೆ ಆಲ್ರೆಡಿ ರೆಡಿನೇ ಸಿಗತ್ತೆ. ನಮಗೆ ಎಷ್ಟು ಲೀಟ್ರು ಬೇಕೋ ಅಷ್ಟು ಲೀಟ್ರು ತೊಗೊಳ್ಬೋದು. ಹಾಗೆ ಅವ್ರ ಹತ್ರ 2 litre, 5 litre can, 1 litre can ಪ್ರತಿಯೊಂದು ಇದೆ. ಅವರು ನಮಗೆ ಎಷ್ಟು ಬೇಕೋ ಆ ಕ್ಯಾನಿಗೆ ಹಾಕ್ಕೊಡ್ತಾರೆ. ಮತ್ತು ಅಲ್ಲಿ ತುಂಬ ಕ್ಲೀನ್ ಮೇಂಟೈನ್ ಮಾಡಿದ್ದಾರೆ. ಯಾರು ಬೇಕು ಹಾಗೆ ಚಪ್ಪಲ್ ಹಾಕ್ಕೊಂಡು ಓಡಾಡೋದಾಗಲಿ ಅದೆಲ್ಲ ಇಲ್ಲ. ಆಮೇಲೆ ಆ ಎಣ್ಣೆ ಕ್ಯಾನ್ಗಳೇನಿದೆ ಒಬ್ಬರೂ ತೆಗಿಯೋದಿಲ್ಲ, ಅವರೇ ನಮ್ಗೆ ಯಾವ್ದು ಬೇಕು ಅಂದರೆ ಅವ್ರು ಒಂದು ಡ್ರಮ್ನಲ್ಲಿ ಇಟ್ಕೊಂಡಿರ್ತಾರೆ ಆಲ್ರೆಡಿ. ಅದರಲ್ಲಿ ಅವರು ಖಾಲಿ ಆದಂಗೆ ಆದಂಗೆ ಅವರೇ ತೊಗೊಳ್ತಾರೆ. ಯಾರು ಅದು ಓಪನ್ ಮಾಡಿ ನೋಡೋದಾಗಲಿ ಎಂತ ಇಲ್ಲ, ಅಷ್ಟು ಕ್ಲೀನ್ ಇದೆ. ಈಗ ಡ್ಯೂಟಿಯಿಂದ ಬಂದರೆ ಅಥವಾ ಒಂದು ಈಗ ಕೆಲವು ಟೀಚರ್ಸ್ ಸ್ಕೂಲಿಂದ ಅಥವಾ ಆಫೀಸಿಂದೆಲ್ಲ ಬಂದಾಗ ಆಗಲ್ಲಲ್ಲ, ಅಮ್ಮ ಹಾಗೆ ಮಾಡ್ತಾಯಿದ್ರು ಮುಂಚೆ, ತೊಗೊಂಡು ಬರ್ತಾಯಿದ್ರು. ಇವಾಗ ಕೊಬ್ಬರಿ ಇದೆ ಅಂತ ಹೇಳಿ ನಾವು ಕೊಬ್ಬರಿ ಹಾಕ್ಸೋಕೆ ಬಂದ್ವಿ. ಮತ್ತು ನಾವು ಪಾತ್ರೆ ಆದರೆ ನೋಡಿ ಈ ಥರ ನೀಟಾಗಿ ಕವರಲ್ಲಿ ಪ್ಯಾಕ್ ಮಾಡ್ತಾರೆ, ಎಲ್ಲೂ ಚೂರು ಲೀಕ್ ಆಗೋದಿಲ್ಲ, ಅಷ್ಟು ಕ್ಲೀನಾಗಿ ಪ್ಯಾಕ್ ಮಾಡಿ ಕೊಡ್ತಾರೆ.
ಆ ಕೊಬ್ಬರಿ ಏನು ಶೇಂಗಾ, ಸೂರ್ಯಕಾಂತಿ ಬೀಜ ಅದೇನು ಹಾಕಿರ್ತಾರೋ ನಮ್ಗೆ ಹಿಂಡಿ ಬೇಕಂದರೆ ನಾವು ತೊಗೊಳ್ಬೋದು, ಇಲ್ಲ ಅಂದರೆ ಇಲ್ಲ. ಹಾಗೆ ನಾವು ಏನು ಹಿಟ್ಟಿನ ಗಿರಣಿಯಲ್ಲಿ ನಾವು ಕ್ಯೂ ಇರ್ತೀವೋ, ನೆಕ್ಸ್ಟ್ ನೆಕ್ಸ್ಟ್ ಒನ್ ಬೈ ಒನ್ ಹಾಕ್ತಾರಲ್ಲ, ಅದೇ ರೀತಿ ಇಲ್ಲೂ ಕೂಡ ಒಬ್ಬರೊಬ್ಬರಾದ್ಮೇಲೆ ಕಾಯಬೇಕು. ಏನು ಒಂದು 20 ಮಿನಿಟ್ಸಲ್ಲಿ ಮುಗಿಯುತ್ತೆ ಮಾತ್ರ. ನಮ್ಮದು ಹಾಗೆ ಒಂದು ಇಬ್ಬರದ್ದು ಆದ ನಂತರ ನಮ್ಮದು ಬಂತು. ನಮ್ಮದು ಒಂದು 16.75 ಕೆ ಜಿಯಷ್ಟು ಕೊಬ್ಬರಿ ಇತ್ತು. ಹಾಗೆ ತುಂಬ ಚೆನ್ನಾಗಿ ಒಣಗಿತ್ತು. ಅದೇ ಹೇಳ್ತಾಯಿದ್ರು, ಈ ಥರ ತುಂಬ ಚೆನ್ನಾಗಿ ಒಣಗಿದ್ರೆ ಎಣ್ಣೆನೂ ಚೆನ್ನಾಗಿ ಬರುತ್ತೆ, ಹಾಗೆ ಎಣ್ಣೆ ಕೂಡ ಹಾಳಾಗೋದಿಲ್ಲ, ತುಂಬ ತಿಂಗಳ ನಂತರ ಇಟ್ಟರೂ ಕೂಡ ಹಾಳಾಗಲ್ಲ. ಅದೇ ಸ್ವಲ್ಪ ಕೊಬ್ಬರಿ ಹಸಿ ಇತ್ತು ಅಂದರೆ ಸ್ವಲ್ಪ ಮುಗ್ಗು ಬರುತ್ತೆ ಅಂತ ಹೇಳ್ತಾಯಿದ್ರು. ಮತ್ತು ಇಲ್ಲಿ ನೀರು ಎಂಥ ನೀರು ಚಿಮುಕ್ಸೋದು ಅದೇನು ಹಾಕೋಲ್ಲ. ಕೊಬ್ಬರಿ ಚೆನ್ನಾಗಿ ಒಣಗಿತ್ತು ಅಂದರೆ ಅದೇ ತುಂಬ ಚೆನ್ನಾಗಿ ಎಣ್ಣೆ ಬರುತ್ತೆ. ಹಾಗಾಗಿ ಅದಕ್ಕೆ ನೀರು ಹಾಕಬೇಕು ಅನ್ನೋದಿಲ್ಲ, ನಾವು ಬಿಸಿಲಿಗೆ ಇಡಬೇಕು ಎಣ್ಣೆನ ಅನ್ನೋದು ಕೂಡ ಇಲ್ಲ.
ನಾನು BTV reporter.
ಈ ಕೊಬ್ಬರಿ ಎಣ್ಣೆ ಬರುವಾಗಲೇ ಸ್ವಲ್ಪ ಆ ಥರ ಮಬ್ಬು ಬಂದಿರುತ್ತೆ. ಯಾಕೆಂದರೆ ಅದು ಕೊಬ್ಬರಿ ಮೇಲೆ ಏನು ಅದು ಸಿಪ್ಪೆ ಇರುತ್ತೋ ಅದು ಗ್ರೈಂಡ್ ಆಗಿರುತ್ತಲ್ಲ, ಹಾಗಾಗಿ ಆ ಥರ ಬರುತ್ತೆ. ಸ್ವಲ್ಪ ದಿನ ಇಟ್ಟ ನಂತರ ಅದು ಕೆಳಗಡೆ ಎಲ್ಲ ಮೇಲ್ಗಡೆ ತಿಳ್ಕೊಂಡ್ಬಿಟ್ಟು ಕೆಳಗಡೆ ಉಳಿಯುತ್ತೆ ಅದು ಗಸಿ ಥರ. ಆವಾಗ ಎಣ್ಣೆ ತುಂಬ ಬಿಳಿ ನೋಡಿ ಈ ಥರ ಕಾಣಿಸ್ತಿರುತ್ತೆ.
ಯಾವ್ದು ನಮ್ದಾ ಕ್ಯಾನಾ?
ಇದೇನು ಆ ಕಲರ್ ಬಂದೈತೆ?
ತಿಳಿಬೇಕು ಅದು.
ನಿಮ್ದು ಕೊಬ್ಬರಿನೇ ಅದೇ ಕಲರ್ ಬಂದೈತಾ?
ಹ್ಞೂ.
ಅಂದ್ರೆ ತಿಳ್ಕೊಂಡ್
ನೀವು ಕಡಲೆ ಬರ್ತೀರಾ?
16 ಕೆಜಿ ಅಕ್ಕ.
16 ಮಗನ.
ಎಣ್ಣೆ ಬಂದಿದ್ದು.
ಹಾಂ,
ಜಾಸ್ತಿನೇ ಆಗುತ್ತೆ.
ಚೆನ್ನಾಗಿತ್ತಲ್ಲ ಕೊಬ್ಬರಿ.
ಇನ್ನೂ 1 ಲೀಟ್ರ್ ಜಾಸ್ತಿನೇ ಬರ್ತೈತೆ.
ಹ್ಞೂ.
ಹಾಗೆ ನಮ್ಮ ಎಣ್ಣೆ 1-1.5 ಲೀಟ್ರು ಚೆನ್ನಾಗಿ ಎಕ್ಸ್ಟ್ರಾ ಬಂತು. ಯಾಕೆಂದರೆ ಅವ್ರಿಗೆ ಗೊತ್ತಿರುತ್ತೆ ಇಷ್ಟು ಕೆ ಜಿಗೆ ಇಷ್ಟೇ ಎಣ್ಣೆ ಬರುತ್ತೆ ಅನ್ನೋದು ಗೊತ್ತಿರುತ್ತೆ. ಕೊಬ್ಬರಿ ಒಣಗಿದಷ್ಟು ಚೆನ್ನಾಗಿ ಬರುತ್ತೆ ಅಂತಲೂ ಅವ್ರಿಗೆ ಗೊತ್ತು. ಹಾಗಾಗಿ ಅದೇ ಹೇಳ್ತಾಯಿದ್ರು, ನಿಮ್ಮದು ಒಂದು ಸ್ವಲ್ಪ ಎಕ್ಸ್ಟ್ರಾ ಜಾಸ್ತಿ ಬಂದಿದೆ ಅಂದರೆ ಕೊಬ್ಬರಿಗಿನ್ನ ಹೆಚ್ಚಲ್ಲ, ಇಷ್ಟು ಕೆ ಜಿಗೆ ಇಷ್ಟು ಕೊಬ್ಬರಿ ಎಣ್ಣೆ ಬರುತ್ತೆ ಅಂತಿರುತ್ತಲ್ಲ, ಆ ಎಸ್ಟಿಮೇಟಲ್ಲಿ ನಮ್ದು ಇನ್ನೂ 1-1.5 ಕೆ ಜಿಯಷ್ಟು ಎಕ್ಸ್ಟ್ರಾ ಬಂದಿದೆ. ಹಾಗೆ ಕೊಬ್ಬರಿ ಎಣ್ಣೆ ತೆಗೆದ ನಂತರ ಏನು ಅದು ಹಿಂಡಿ ಇದೆಯಲ್ಲ, ಈಗ ಅವ್ರು ತೆಗಿತಾ ಇದ್ದಾರಲ್ಲ, ಅದು ಕೂಡ ಅಷ್ಟೇ ಕಲ್ಲು ರೀತಿ ಅಂಟ್ಕೊಳ್ಳುತ್ತೆ. ಅವರು ಎಷ್ಟು ಅದು ತೆಗಿಲಿಕ್ಕೆ ಕಷ್ಟಪಟ್ಟರು ಅಂದರೆ, ನಾನು ಅವಾಗ ವೀಡಿಯೋ ಮಾಡ್ಕೊಂಡಿದ್ದು, ಅಷ್ಟು ಕಷ್ಟಪಟ್ಟರು. ಎಲ್ಲದರಲ್ಲೂ ಒಂದು ಕಷ್ಟ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ.
ಹಾಗೆ ಇಲ್ಲಿ ಒಳಗಡೆ ಹೋದ್ಮೇಲಂತೂ ಎಂಥ ಘಮ ಅಂದರೆ ಅಷ್ಟು ಚೆನ್ನಾಗಿತ್ತು. ಇಲ್ಲೇ ಯಾರೋ ಕೊಬ್ಬರಿ ಮಿಠಾಯಿ ಮಾಡ್ತಾ ಇದ್ದಾರೇನೋ ಅಂತಲೇ ಅನಿಸ್ತಿತ್ತು. ಯಾಕೆಂದರೆ ಎಲ್ಲರೂ ಕೊಬ್ಬರಿ ಇಲ್ಲ ಶೇಂಗಾ ಅದೇ ಮಾಡಿಸ್ತಿದ್ದಿದ್ದು, ಎಣ್ಣೆ ಅದರಲ್ಲೇ ತೊಗೊಳ್ತಾ ಇದ್ದಿದ್ದು. ಹಾಗಾಗಿ ಘಮನೂ ಅಷ್ಟೇ, ನಾವು ಒಂಥರ ಏನು ವಾಸನೆಯಲ್ಲಿ ನಮಗೆ ಹೊಟ್ಟೆ ತುಂಬಿತು ಅಂತೀವಲ್ಲ, ಆ ಥರ ಅಂದ್ಕೋಬೋದು. ನಮ್ಗೆ ಆ ವಾಸನೆಗೆ ನಮಗೆ ಕೊಬ್ಬರಿ ಮಿಠಾಯಿ ತಿಂತಿದ್ದೀವಾ ಅಥವಾ ತಿಂದಿದ್ದೀವಾ ಏನೋ ಒಟ್ಟಿಲ್ಲ, ನಾವೇ ಒಂದು ಪ್ರಿಪೇರ್ ಮಾಡ್ತಿದ್ದೀವೇನೋ ಅನ್ನೋ ಥರ ನಮ್ಮ ಅಕ್ಕಪಕ್ಕ ಮಾಡ್ತಾಯಿದ್ದಾರಾ ಅಷ್ಟು ಫೀಲ್ ಆಯಿತು. ತುಂಬ ಚೆನ್ನಾಗಿತ್ತು, ಸ್ಮೆಲ್ ಮಾತ್ರ ಘಮ ಘಮ ಅಂತಿತ್ತು. ಹಾಗೆ ನೀವು ಕೂಡ ಈ ಅತೋಸ್ಯ ಆಯಿಲ್ ಮಿಲ್ಗೆ ಒಮ್ಮೆ ಭೇಟಿ ನೀಡಿ. ತುಂಬ ಕ್ಲೀನ್ ಇದೆ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಹಾಗೆ ನನ್ನಿದೊಂದು ಪುಟ್ಟ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.
ದೀಪದ ಎಣ್ಣೆ ಸಿಗುತ್ತಂತೆ.
ಅಕ್ಕ, ರೇಟ್ ಹಾಕಿರೋದು ಮಾತ್ರ.
ಓ ಹೌದಾ?
ಹಾಂ, ಇದು ನಿಮಗೆ ಕಡಲೆಕಾಯಿ ಎಣ್ಣೆ ಅಕ್ಕ.
ಅದೇ ದೀಪದ ಎಣ್ಣೆ ಹಾಕಿದ್ದೀರಾ?
ಹಾಂ, ಕಡಲೆಕಾಯಿ. ಹ್ಞೂ.
ಕ್ಯಾಶ್.
ಇದು ಕೊಬ್ಬರಿ ಎಣ್ಣೆ ಅಕ್ಕ. ಇದು ಕಡಲೆಕಾಯಿ ಎಣ್ಣೆ. 440 ಅಕ್ಕ.